ಕೆಲವರು ಹೇಳ್ತಾರೆ ಅನಂತಕುಮಾರ್ ವಿವಾದದ ಮಾತುಗಳನ್ನು ಹೇಳ್ತಾರೆ ಅಂತ. ನಾನು ಹೇಳಿದ್ರೇನೆ ವಿವಾದ ಆಗತ್ತೆ ಅದು. ನನ್ನ ವಿಚಾರವನ್ನ, ನಮ್ಮ ವಿಚಾರವನ್ನ, ನಮ್ಮ ಸಿದ್ಧಾಂತವನ್ನ ಅರ್ಥ ಮಾಡಿಕೊಡ್ಲಿಕ್ಕೆ ಸಾಧ್ಯ ಇಲ್ಲದೆ ಇರತಕ್ಕಂಥ ಅರ್ಧ ಬೆಂದ ತಲೆಗಳಿಗೆ ನನ್ನ ಮಾತು ವಿವಾದ ಅಂತಾನೆ ಅನ್ಸತ್ತೆ. ಯಾರಿಗೆ ಸಹಿಸಲಿಕ್ಕೆ ಸಾಧ್ಯ ಇಲ್ಲ, ಯಾರಿಗೆ ಈ ವಿಚಾರವನ್ನ ಅರಗಿಸ್ಕೊಳ್ಳಿಕ್ಕಾಗೋದಿಲ್ಲ, ಅಂಥ ಎಡಬಿಡಂಗಿಗಳಿಗೆ ನನ್ನ ಮಾತು ವಿವಾದ ಅಂತಾನೆ ಅನ್ಸತ್ತೆ. ದೇಶ ಧರ್ಮದ ವಿಚಾರವನ್ನ ದೂರ ಇಡ್ತಕ್ಕಂಥ ಆ ಎಡಚರಿಗೆ ನನ್ನ ಮಾತು ವಿವಾದ ಅಂತಾನೆ ಅನ್ಸತ್ತೆ. ನನಗೂ ಖುಷಿ ಆಗತ್ತೆ. ಬಂಧುಗಳೇ, ಒಂದು ವೈಚಾರಿಕ ಕ್ರಾಂತಿ ಈ ದೇಶದಲ್ಲಿ ನಡೀತಾ ಇದೆ. ಚುನಾವಣೆಯ ಸಂಘರ್ಷ ನಡೀತಾ ಇಲ್ಲ. ಈ ಪಾರ್ಟಿ ಹೋಯ್ತು, ಆ ಪಾರ್ಟಿ ಬಂತು, ಆ ಪಾರ್ಟಿ ಹೋಯ್ತು, ಈ ಪಾರ್ಟಿ ಬಂತು, ರಾಜಕೀಯ ಮೇಲಾಟ ಈ ಮಣ್ಣಿನಲ್ಲಿ ನಡೀತಾ ಇಲ್ಲ. ಬದಲಾಗಿ ಒಂದು ವೈಚಾರಿಕ ಸಂಘರ್ಷ ಈ ದೇಶದಲ್ಲಿ ನಡೀತಾ ಇದೆ. ಕಳೆದ ನೂರಾರು ವರ್ಷಗಳಿಂದ ಈ ದೇಶದ ಜನಮಾನಸವನ್ನ ಕಿತ್ತು ತಿಂದಿರತಕ್ಕಂಥ ಆ ಮೌಢ್ಯವನ್ನ ಇವತ್ತು ಹೊಡೆದು ಹಾಕಬೇಕಾಗಿದೆ. ಅದಕ್ಕೋಸ್ಕರ ರಾಷ್ಟ್ರೀಯ ಜಾಗರಣ ಆಗಬೇಕಾಗಿದೆ. ಈ ವಿಚಾರವನ್ನ ಹಿಡಿದುಕೊಂಡು ಇವತ್ತು ಸಂಘರ್ಷ ನಡೆದಿದೆ. ರಾಷ್ಟ್ರೀಯ ಜಾಗರಣದ ಅಡಿಯಲ್ಲಿ ಒಂದಾಗಿ ಬಂದಿರತಕ್ಕಂಥ ನಿಮ್ಮೆಲ್ಲರನ್ನೂ ಕೂಡ ಹೃತ್ಪೂರ್ವಕವಾಗಿ ಅಭಿನಂದಿಸ್ತೀನಿ. ಅದರ ಜೊತೆಯಲ್ಲಿ ಪ್ರಜಾಪ್ರಭುತ್ವದ ಇವತ್ತಿನ ಈ ಒಂದು ಮಹಾಸಂಗ್ರಾಮದಲ್ಲಿ ಸಕ್ರಿಯ ಪಾಲ್ಗೊಳ್ಳುವಿಕೆಯ ಮುಖಾಂತರ ಹೊಸ ಇತಿಹಾಸದ ದಾಖಲೆಯತ್ತ ಹೆಜ್ಜೆ ಇಟ್ಟಿರ್ತಕ್ಕಂಥ ನಿಮ್ಮೆಲ್ಲರನ್ನೂ ಕೂಡ ಅತ್ಯಂತ ಹೃದಯಪೂರ್ವಕವಾಗಿ ನಮಸ್ಕರಿಸಲಿಕ್ಕೆ ನಾನು ಬಯಸ್ತೇನೆ. ಪ್ರಜಾಪ್ರಭುತ್ವದಲ್ಲಿ ಯುದ್ಧ ಕತ್ತಿ ಬಂದೂಕುಗಳಿಂದ ನಡೆಯೋದಿಲ್ಲ, ನಮ್ಮ ತೀರ್ಮಾನದಿಂದ ನಡೆಯುತ್ತೆ. ನಮ್ಮ ತೀರ್ಮಾನಕ್ಕೆ ಸೀಲನ್ನ ಒತ್ತೋದ್ರ ಮುಖಾಂತರ ಮಹಾಸಂಗ್ರಾಮ ನಡೆಯುತ್ತೆ. ನಾವು ಒತ್ತತಕ್ಕಂಥ ಮತ, ನಾವು ಹಾಕ್ತಕ್ಕಂಥ ಮತ ದೇಶದ ದಿಕ್ಕನ್ನ ಬದಲಾಯಿಸತ್ತೆ. ಎಷ್ಟೋ ಬಾರಿ ಸೋಗಲಾಡಿ ರಾಜಕಾರಣದಲ್ಲಿ ಬಂದಿರತಕ್ಕಂಥ ವ್ಯಕ್ತಿಗಳಿಗೆ ಈ ದೇಶ, ಧರ್ಮ, ರಾಜಕಾರಣದ ಈ ಹಿನ್ನೆಲೆ ಅರ್ಥ ಆಗುದಿಲ್ಲ, ಅವರ ಖೋಪಡಿಗೆ ಹೋಗುದಿಲ್ಲ. ಅವರ ದೃಷ್ಟಿಯಲ್ಲಿ ಜಾತಿಯೇ ರಾಜಕಾರಣದ ಕೇಂದ್ರ ಬಿಂದು, ದುಡ್ಡೇ ರಾಜಕಾರಣದ ಮೂಲ ಬಿಂದು. ಅವರಿಗೆ ಈ ರಾಜಕಾರಣ ದೇಶಕ್ಕೋಸ್ಕರ ಮಾಡಬೇಕು, ಧರ್ಮಕ್ಕೋಸ್ಕರ ಮಾಡಬೇಕು, ಇತಿಹಾಸಕ್ಕೋಸ್ಕರ ಮಾಡಬೇಕು, ಸಂಪ್ರದಾಯಕ್ಕೋಸ್ಕರ ಮಾಡಬೇಕು, ಸಂಸ್ಕೃತಿಗೋಸ್ಕರ ಮಾಡಬೇಕು, ಈ ಒಂದು ವಿಷಯ ಅವರ ಖೋಪಡಿಗೆ ಹೋಗುದಿಲ್ಲ. ಯಾಕೆ? ಅವರು ಬೆಳೆದದ್ದೇ ಹಾಗೆ. ರಾಜಕಾರಣ ವೈಯಕ್ತಿಕ ತೀಟೆಗೋಸ್ಕರ ಅಲ್ಲ, ವೈಯಕ್ತಿಕ ಚಪಲಕ್ಕೋಸ್ಕರ ಅಲ್ಲ.
ಅಥವಾ ಯಾರನ್ನೋ ಒಂದು 10-15 ಲಕ್ಷ ಜನರನ್ನ ಮೂರ್ಖರನ್ನಾಗಿ ಮಾಡಿ ಮೇಜ್ವಾನಿ ಮಾಡ್ಲಿಕ್ಕೋಸ್ಕರ ಅಲ್ಲ. ಆದ್ರೆ ಹಿಂದ್ಗಡೆ ಒಂದು ಆರಾಧನೆ ಇದೆ ಕಣ್ರಿ. ಈ ದೇಶದ ಆರಾಧನೆ ಇದೆ, ಈ ಮಣ್ಣಿನ ಆರಾಧನೆ ಇದೆ, ಈ ಸಂಸ್ಕೃತಿಯ ಆರಾಧನೆ ಇದೆ, ಈ ಇತಿಹಾಸದ ಆರಾಧನೆ ಇದೆ, ಈ ಪರಂಪರೆಯ ಆರಾಧನೆ ಇದೆ. ಆ ಒಂದು ಪೂಜ್ಯ ದೃಷ್ಟಿಯಿಂದ ರಾಜಕಾರಣವನ್ನು ನೋಡ್ತಕ್ಕಂಥ ಜನ ನಾವು. ರಾಜಕಾರಣ ನಮಗೆ ಒಂದು ಉದ್ಯೋಗ ಅಲ್ಲ, ದಂಧೆ ಅಲ್ಲ, ಬದಲಾಗಿ ಇದೊಂದು ಆರಾಧನೆ. ನಾವು ನಂಬಿರ್ತಕ್ಕಂಥ ಮೌಲ್ಯದ ಆರಾಧನೆ, ನಾವು ನಂಬಿರ್ತಕ್ಕಂಥ ಸತ್ಯದ ಆರಾಧನೆ, ನಾವು ನಂಬಿರ್ತಕ್ಕಂಥ ಆ ಮಹಾತಾಯಿಯ ಆರಾಧನೆ ಇದು. ಅದು ರಾಜಕಾರಣ. ಭಾರತೀಯ ಜನತಾ ಪಾರ್ಟಿಗೂ ಮತ್ತು ಬೇರೆಯವರಿಗೂ ಇರತಕ್ಕಂಥ ವ್ಯತ್ಯಾಸ ಇಷ್ಟೇನೆ.